ಭಾಳ ಸ್ವಚ್ಛ ರಾಜಕಾರಣಿ ಯಾರಪ್ಪ ಅಂದರೆ ಕಾಮನ್ ಆಗಿ ಎಲ್ಲರೂ ಮಹಿಮಾಪಟ ಸರ್ ಹೇಳ್ತಾರೆ. ಅವರ ಒಂದು ಆದೇಶದಂತೆ ನಾನಿವತ್ತು ಏನು ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿದ್ದೇನೆ. ಈಗಾಗಲೇ ನಾನು ನಿಮಗೆಲ್ಲ ಗೊತ್ತಿರೋ ಮಟ್ಟಿಗೆ ಮೂರು ಬಾರಿ ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರ ಮತ್ತು ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ನಮ್ಮ ಸಿ ಜಿ ಮುರಳಿ ಸರ್ ಹೇಳ್ದಂಗೆ ಎಷ್ಟು ಮತದಾರರಿದ್ದಾರೆ ಸರ್ ಅಂತೇಳಿ ಕೇಳಿದರು. ಬಟ್ ಇದು ಪ್ರತಿ ವರ್ಷವೂ ಪ್ರತಿ ಚುನಾವಣೆಗೂ ಪ್ರತಿಯೊಬ್ಬ ಮತದಾರನು ಸಹ ಇದಕ್ಕೆ ಒಳಪಡ್ತಕ್ಕಂಥವ್ರು ರಿನ್ಯೂವಲ್ ಮಾಡಿಸ್ಬೇಕಾಗುತ್ತೆ. ಆದರೆ ಇನ್ನೂ ಚುನಾವಣೆ ನೋಟಿಫಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇನ್ನೂ ಒಂದೂವರೆ ವರ್ಷ ಇರುತ್ತೆ ಸರ್ ಈ ಚುನಾವಣೆ. ಅಂದರೆ ಇದು ಜೂನ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬರುತ್ತೆ. ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಫಸ್ಟು ಸ್ಪರ್ಧೆಯನ್ನು ಮಾಡಿದಾಗ ಪದವೀಧರ ಕ್ಷೇತ್ರದಲ್ಲಿ ಕೇವಲ ತೊಂಬತ್ತೆಂಟು ಸಾವಿರ ಮತದಾರರಿದ್ದರು. ಅದಾದ ನಂತರ ಮೊನ್ನೆ ಒಂದು ಲಕ್ಷ ತೊಂಬತ್ತು ಸಾವಿರ ಆದರು. ಈ ಬಾರಿ ನಾವು ಒಂದು ಮೂರುವರೆ ಲಕ್ಷ ಜನನ ಎನ್ರೋಲ್ ಮಾಡೋ ಒಂದು ಗುರಿಯನ್ನು ಹೊಂದಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನೀವು ಈಗಾಗಲೇ ತಾಲೂಕು ಮಟ್ಟದ ಒಂದು ಗ್ರೂಪ್ಗಳನ್ನು ಮಾಡಿ, ಹೋಬಳಿ ಮಟ್ಟದ ಗ್ರೂಪ್ಗಳನ್ನು ಮಾಡಿ ಪ್ರತಿಯೊಬ್ಬ ನಮ್ಮ ನಾಯಕರನ್ನ, ಸಪೋರ್ಟರ್ಸ್ನ ನಾವು ಅವರ ಪದವೀಧರರ ಮನೆಗಳಿಗೆ ಕಳಿಸಿ ಅವರಿಗೆ ಒಂದು ಈ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ, ಇದು ಮತ ಪಟ್ಟಿಯಲ್ಲಿ ಅವ್ರ ಹೆಸರು ಬರಬೇಕಂದಾಗ ಕಾನ್ವೊಕೇಶನ್ ಆಗಿ ಮೂರು ವರ್ಷ ತುಂಬಿರಬೇಕು. ಫೀಸ್ ಕಟ್ಟಂಗಿಲ್ಲ ಸರ್, ಇದು ಉಚಿತವಾಗಿರ್ತದೆ, ನೋಂದಣಿ ಉಚಿತವಾಗಿರುತ್ತೆ. ಮೂರು ವರ್ಷದ ಅದ್ರ ಜೊತೆಗೆ ಒಂದು Aadhaar card, voter I D, ಎರಡು ಫೋಟೋಗಳು ಬೇಕಾಗುತ್ತೆ. ಈ ಒಂದು ಅವ್ರಿಗೆ ಫಸ್ಟು ಎಷ್ಟೋ ಜನಕ್ಕೆ ನಮ್ಮ ಪತ್ರಕರ್ತರು ಕೇಳಿದಾಗ ನಿಜವಾಗ್ಲೂ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಆದರೆ ನಾವೀಗ ಒಂದು ನನ್ನ ಚುನಾವಣೆಯ ವಿಷಯವಾದರೆ ಇನ್ನೊಂದು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷನ ಪ್ರಜೆಗಳ ಹತ್ರ ತಗೊಂಡೋಗೋದಕ್ಕೆ ಇದೊಂದು ಮುಖ್ಯ ಗುರಿಯಾಗಿದೆ. ನಾವು ಇನ್ಮೇಲೆ ಪಕ್ಷ ಬರೀ ನನ್ನ ಚುನಾವಣೆಗೆ ಮಾತ್ರ ಸೀಮಿತ ಆಗಿರೋದಿಲ್ಲ. ನಾವಿನ್ನು ರಾಜ್ಯಾದ್ಯಂತ ಪ್ರತಿ ಒಂದು ಜಿಲ್ಲಾ ಮತ್ತು ರಾಜ್ಯ ಪ್ರವಾಸವನ್ನು ಕೈಗೊಂಡು ಆ ನಿಟ್ಟಿನಲ್ಲಿ ನಾವೀಗ ಒಂದು ಐದು ಜಿಲ್ಲೆಗಳನ್ನು ಫಸ್ಟ್ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ. ಈ ಒಂದು ಐದು ಜಿಲ್ಲೆಗಳಲ್ಲಿ ಫಸ್ಟ್ ನಾವು ಪ್ರವಾಸವನ್ನು ಮಾಡಿ ಪ್ರಜೆಗಳ ಒಂದು ಒಪಿನಿಯನ್ ತಗೊಂತೀವಿ, ಯಾವ ರೀತಿ ರಾಜಕಾರಣ ಬೇಕು ಮತ್ತು ಅವ್ರಿಗೆ ಏನು ಬೇಕು ಅಂತ. ಈಗ ನಾವು ಇದು ಕೊಡ್ತೀವಿ ಅಂತ ಹೋಗಬಾರ್ದು. ನಾವು ಯಾವುದೇ ಆದ ಉಚಿತವಾದ ಕೊಡೋಕೆ ಹೋದ್ರೆ ನಾವು ಕೊಟ್ಟರೆ ಎರಡೇ ಉಚಿತ ಕೊಡ್ತೀವಿ. ಒಂದು ಒಂದು ಆರೋಗ್ಯ, ಒಂದು ಒಂದು ವಿದ್ಯೆ. ವಿದ್ಯೆ ಮತ್ತು ಶಿಕ್ಷಣ, ಶಿಕ್ಷಣ ಮತ್ತು ಆರೋಗ್ಯನ ಈ ಎರಡನ್ನ ನಾವು ಜನಗಳಿಗೆ ಫ್ರೀಯಾಗಿ ಕೊಟ್ಟರೆ ಅವ್ರು ಆಟೋಮೆಟಿಕ್ ಇನ್ನು ಇನ್ನು ಉಳಿದೆಲ್ಲ ಏನು ಬೇಕೋ ಅವ್ರಿಗೆ ಪಡ್ಕೊಳ್ಳೋ ಶಕ್ತಿ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಎರಡು ಉದ್ದೇಶಗಳ ಮೇನ್ ಉದ್ದೇಶಗಳು ಇಟ್ಕೊಂಡು, ಆ ಜೊತೆಗೆ ಕೃಷಿ ಅಷ್ಟೇ, ಕೃಷಿಯ ಒಂದು ಸಹಜ ಕೃಷಿ ಮಾಡ್ಬೇಕಂತೇಳಿ ನಮ್ಮ ಮೈಪಾಟ ಸರ್ ಯಾವಾಗಲೂ ಅಂತ ಇರ್ತಾರೆ, ಸಾವಯವ ಕೃಷಿಯನ್ನು ಬೆಳಿಬೇಕಂತ. ಆ ಒಂದು ನಿಟ್ಟಿನಲ್ಲಿ ಇದ್ರ ಜೊತೆಗೆ ನಮ್ಮ ಒಂದು ಪರಿಸರವನ್ನು ನಾವು ಚೆನ್ನಾಗಿ ಇಟ್ಕೋಬೇಕನ್ನೋದು ಈ ಒಂದು ಈ ಐದು ಪಾಯಿಂಟ್ಗಳನ್ನು ಆಡಳಿತ, ಒಳ್ಳೆ ಆಡಳಿತ, ಈ ಒಂದು ಇಷ್ಟು ಐದು ಪಾಯಿಂಟ್ಗಳನ್ನು ನಾವು ಇಟ್ಕೊಂಡು ನಾವು ಇನ್ನು ಜನಗಳ ಮುಂದೆ ಹೋಗ್ತಾ ಇದ್ವಿ. ಈ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಹೋಬಳಿ ಮಟ್ಟದ ಲೆವೆಲ್ ಲೀಡರನ್ನು ಮಾಡಿದ್ವಿ. ಮನೆ ಮನೆಗೆ ಹೋಗಿ ಆ ಒಂದು ಪದವೀಧರರಿಗೆ ಅವೇರ್ನೆಸ್ ಅನ್ನು ಕ್ರಿಯೇಟ್ ಅವೇರ್ನೆಸ್ಸನ್ನು ಮಾಡಿ ಅವರ ಒಂದು ಡೇಟಾವನ್ನು ಕಲೆಕ್ಟ್ ಮಾಡ್ಕೊಂಡು ಬರ್ತೀವಿ. ನಾವು ಕನಿಷ್ಠ ಪಕ್ಷ ಮೂರುವರೆ ಲಕ್ಷ ಮತದಾರರನ್ನ ಮಾಡ್ಬೇಕಂತೇಳಿ ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಒಂದೂವರೆ ವರ್ಷ ಇದೆ, ಇನ್ನು ಯಾವುದೇ ಪಕ್ಷದ ಅಭ್ಯರ್ಥಿನೂ ಸಹ ಎಲ್ಲೂ ಸಹ ಎಲ್ಲೂ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಆದರೆ ನಾವು ಈಗಿಂದನೇ ನಾವು ಪ್ರಯತ್ನ ಪಟ್ಟರೆ ನಾವು ಇನ್ನು ಒಂದೂವರೆ ವರ್ಷಕ್ಕೆ ನಾವು ಪ್ರತಿಯೊಬ್ಬ ಮತದಾರರನ್ನು ತಲುಪ್ಬೋದು ಮತ್ತು ಪ್ರತಿಯೊಬ್ಬ ಹಳ್ಳಿ ಮತ್ತು ಪ್ರತಿಯೊಂದು ಹೋಬಳಿನ ನಾವು ತಲುಪ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಪ್ರಚಾರವನ್ನು ಕೈಗೊಂಡು ಇವತ್ತು ಆ ಒಂದು ನಿಟ್ಟಿನಲ್ಲಿ ಕುರುಡುಮಲೆಯಲ್ಲಿ ಒಂದು ಪೂಜೆಯನ್ನು ಮಾಡಿ ಕೋಲಾರದಿಂದ ಫಸ್ಟು ಕ್ಯಾನ್ವಾಸನ್ನು ನಾವು ಇದು ಪ್ರೆಸ್ ಮೀಟ್ ಆದಮೇಲೆ ನಾವು ಪ್ರತಿ ಕಾಲೇಜು ಇದಕ್ಕೆ ಶಾಲೆಗಳಿಗೆ ಮತ್ತು ಕೋರ್ಟ್ ಮತ್ತು ಹಾಸ್ಪಿಟಲ್ಸ್, ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲದಕ್ಕೂ ಹೋಗಿ ಪ್ರತಿ ಮತದಾರನ ಭೇಟಿ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟನ್ನು ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ ಸಾರೊಬ್ಬರು ಕೇಳಿದರು, ಸರ್ ದುಡ್ಡು ಹಂಚಿದರೆ ಎಲ್ಲ ಚುನಾವಣೆ ಆಗ್ತದಾ ಅಂತ ಕೇಳಿದರು. ಕರೆಕ್ಟ್ ಅಲ್ಲ ಸರ್? ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಈ ಸರಿ ನಾವು ಮೂರುವರೆ ಲಕ್ಷ ಮತಗಳನ್ನು ನಾವು ಮಾಡ್ತೀವಿ ಸರ್. ಮೂರುವರೆ ಲಕ್ಷಕ್ಕೆ ನೀವು ಎರಡು ಸಾವಿರ ಅಂದರೆ ಎಪ್ಪತ್ತು ಕೋಟಿಗೆ ಹಂಚಬೇಕಾಗುತ್ತೆ ಸರ್. ಯಾವೊಬ್ಬ ಮತದಾರನು, ಯಾವೊಬ್ಬ ಅಭ್ಯರ್ಥಿಯೂ ಸಹ, ಯಾವುದೇ ಪಕ್ಷದ ಅಭ್ಯರ್ಥಿನೂ ಸಹ ಎಪ್ಪತ್ತು ಕೋಟಿಗಳು ತಂದು ಸುರಿಯೋಕ್ಕೆ ಸಾಧ್ಯನೇ ಇಲ್ಲ ಸರ್,
ಅವ್ರಿಗೆ ಗೆಲ್ಲುವಂತ
ಇರೋದಿಲ್ಲ ಸರ್.
ಸರ್.
ಹಂಡ್ರೆಡ್ ಪರ್ಸೆಂಟ್ ಇದು ಇದ್ರೂ ಸಹ ಹಂಚಕ್ಕಾಗೋದಿಲ್ಲ ಸರ್. ಯಾಕಂದರೆ ಹಂಚಲು ಬಾರ್ದಿದು, ನಾನು ಹೇಳೋದು ಹಂಚಬಾರದು, ಹಂಚಲು ಬಾರದು, ಅವ್ರು ಹಂಚಲು ಆಗೋದಿಲ್ಲ ಸರ್.
ನೀವ್ ಹೇಳ್ತೀರಿ ಹಂಚಬಾರ್ದು ಅಂತ.
ಈ ಬಾರಿ ನಾವೆಲ್ಲನೂ ಮತ ಇಲ್ಲ ನೋಡಿ ಸರ್, ನಾವು ಎನ್ರೋಲ್ ಮಾಡಿಸ್ಬೇಕಾದ ಸಮಯದಲ್ಲೇ ನಾವು ಅವ್ರಿಗೆಲ್ಲ ಎಚ್ಚರಿಕೆ ಇಟ್ಕೊಟ್ಟಿರ್ತೀವಿ, ಏನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ದಯಮಾಡಿ ಯಾರು ದುಡ್ಡು ತಗೊಳ್ದಿರಾ. ಇವನ್ ಅವರು ನೋಡಿ, ಇವತ್ತು ಈ ಒಂದು ವೇದಿಕೆಯಲ್ಲಿ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ ಸರ್, ನಾನೇ ಎಲ್ಲ ನನಗಿಂತ ಯಾವುದೋ ಒಬ್ಬ ಒಳ್ಳೆ ವ್ಯಕ್ತಿ ದುಡ್ಡು ಹಂಚಿದಿರನೇ ನನಗಿನ್ನ ಒಳ್ಳೆ ವ್ಯಕ್ತಿ ಮಾಡ್ತೀನಿ ಅಂದ್ರೆ ಅವ್ರಿಗೂ ಸಹ ಓಟ್ ಹಾಕ್ಲಿ ಸರ್. ಆದ್ರೆ ದುಡ್ಡು ತಗೋಬಾರ್ದು ಸರ್ ಮತದಾರ.
ಅಲ್ಲ, ಇತ್ತೀಚೆಗೆ ನಡೆದ ಶಿಕ್ಷಕರ ಕ್ಷೇತ್ರ ನೋಡ್ಬೋದಾಗಿತ್ತು, ಮತ್ತೆ ನೌಕರ ಸಂಘ ಚುನಾವಣೆ ಅವು ನಡೆದಿದ್ದು ದುಡ್ಡು ಮೇಲೆ ಸರ್.
ಸರ್ ಅದೆಲ್ಲ ಖಂಡಿತ ಸರ್. ಸರ್ ಅವ್ ಅವರೇ ಹೊಡೆದಾಡ್ಕೊಂಡು ಸಾಯ್ತಾರೆ ಸರ್.
ಅಂದ್ರೆ ಚುನಾವಣೆ ಅಂದ್ರೆ ಮತದಾರರಿಗೆ ಒಂದು ಏನಾಗೋಗಿದೆ, ಮತದಾರರಿಗೆ ಚುನಾವಣೆ ಅಂದ್ರೆ ದುಡ್ಡೇ.
ಕರೆಕ್ಟ್ ಸರ್.
ಅದನ್ನ ಹೆಂಗೆ ನೀವು ಪ್ರೊಟೆಕ್ಷನ್ ಮಾಡಕ್ ಸಾಧ್ಯ?
ಅಲ್ಲ ಸರ್, ಕರೆಕ್ಟ್ ಸರ್, ನಾನು ಹೇಳ್ತೀನಿ ಕೇಳಿ ಸರ್. ಈಗ ನಾನು ಹೇಳಿಲ್ಲ ಸರ್, ಈಗ ಸರಿ ಅಲ್ಲ ನೀವು ಹೇಳಿ ಸರ್, ನೀವು ಪತ್ರಕರ್ತ ಸರಿ ಸರಿ ನಾನು ಹೇಳಿ ಸರ್.
ಅಲ್ಲ, ಅದು ಸರಿನಾ ಅಂತ ಮತ್ತೆ ನೀವೇ ಅದು ಸರಿ ಅಂದರೆ ಮತ್ತೆ
ನೀವು ಹಂಚಿ ಅಂದ್ರೆ ನಾವು ಹೆಂಗೆ ಹೇಳಿ ಸರ್, ನೀವು ಹಂಚ್ಬೋದಾ?
ಅಲ್ಲ, ನಾವೇನು ಹಂಚಲ್ಲ, ಬಟ್ ಹಂಚ್ಬೇಕು
ಹೌದು ಸರ್,
ಹಂಚಲ್ಲ ಸರ್.
ಅವ್ರು ಗೆಲ್ಬೇಕಲ್ಲ
ಕೆಡ್ಸಿದ್ ಯಾರು ಯಾರು?
ಸರ್
ಸರ್, ಅವ್ರು ಗೆಲ್ಬೇಕು, ನಾವು ಹಂಚೋ ಪ್ರಶ್ನೆ ಅಲ್ಲ ಅದು.
ಇಲ್ಲ ಇಲ್ಲ, ನಾನು ಅದೇ ಹೇಳ್ತಾ ಸರ್, ಆ ಅವೇರ್ನೆಸ್ನ ನೀವು ಕ್ರಿಯೇಟ್ ಮಾಡ್ಬೇಕು ಫಸ್ಟ್, ಅದ್ರ ಜೊತೆಗೆ ನಾವು ಕ್ರಿಯೇಟ್ ಮಾಡ್ತೀವಿ ಸರ್.
ಅಲ್ಲಿ.
ಏನಂತೇಳಿ ಈ ಥರ ತಪ್ಪು ಭಾಳ, ಯಾಕಂದ್ರೆ ನಾಳೆ ನಾಳೆ ನಿಮ್ಮ ಮಕ್ಕಳು ಸಹ ಎಮ್ ಎಲ್ ಎಗಳು ಎಂ ಪಿಗಳಾಗಬೇಕು ಸರ್, ಕರೆಕ್ಟಾ? ದುಡ್ಡು ಹಂಚಿ ಯಾರು ಹಂಚ್ ಹಂಚ್ತಾರೆ ನೀವು ಆಗೋದಿಲ್ಲ ನಿಮ್ಮ ಮಕ್ಕಳೆಲ್ಲ. ಈಗ ನಾ ಅಲ್ಲ ಹೇಳ್ತೀನಿ ಸರ್, ಒಬ್ಬ ಸಿ ಎಂ ಮಗ ಬಂದು ಇಲ್ಲಿ ಸಾಮಾನ್ಯ ಕೂತ್ಕೊಂಡಿದ್ದಾರೆ ಅಂದ್ರೆ ನಿಮ್ಮ ಜೊತೆಗೆ ಇಷ್ಟು ಸಿಂಪಲ್ ಇದು ಮಾಡ್ತಾರೆ, ನಿಮ್ಮ ಮನೆ ಬೇಕಾದ್ರೆ ಬಂದಿರ್ತಾರೆ ಅಂದ್ರೆ ಅದೊಂದು ಸಹಜ ಗುಣ ಸರ್.
ಆಗೋದಷ್ಟೇ.
ಅದು ಆ ಗುಣ ನಿಮ್ಮೆಲ್ಲರೂ ಬರ್ಬೇಕು ಸರ್ ಎಲ್ಲರಿಗೂ.
ಮಾಧ್ಯಮದವರು ಎಲೆ ಅಡಿಕೆ ಕೊಟ್ಟದಾಗಿಂದ ಇವಾಗ ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಕೊಡೋವರೆಗೂ ಕೂಡ ಅದನ್ನ ಮಾಡಿ ಹೇಳ್ಕೊಂಡೇ ಬಂದಿದ್ದಾರೆ.
ಹಾ
ಆದ್ರೆ ಅದನ್ನ ರಾಜಕಾರಣಿಗಳು ಫಾಲೋ ಮಾಡಿದಾರಾ?
ಸರ್, ಮಾಡೋದಿಲ್ಲ. ಅದಕ್ಕೆ ನೀವು ಹೆಚ್ಚು ಕ್ರಿಯೇಟ್ ಮಾಡ್ಬೇಕು ಸರ್.
ಮಾಡಿದಾರಾ? ಜನ ತಗೊಳ್ಳೋದ್ ನಿಲ್ಸಿದಾರಾ?
ನೀವು ದಯಮಾಡಿ ಎಲ್ಲ ಮಾಧ್ಯಮಗಳಲ್ಲಿಯೂ ಸಹ ನೀವು ತಪ್ಪು, ಯಾಕಂದ್ರೆ ನಾಳೆ ಮುಂದಿನ ದಿನಗಳಲ್ಲಿ ಇದು ದೇಶಕ್ಕೆ ಮಾರಕ ಅನ್ನೋದನ್ನು ನೀವು ಪ್ರತಿಬಿಂಬಿಸ್ಬೇಕು ಸರ್ ನಿಮ್ಮ ಪತ್ರಿಕೆಗಳಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ.
ಕಳೆದ ನಲವತ್ತು ವರ್ಷದಲ್ಲಿ ಮಾಡಿದೆ.
ಅಲ್ಲ ಸರ್, ಮತದಾರರನ್ನ ಆಮಿಷಕ್ಕೆ ಒಳಗಾಗ್ತಿದ್ದೆ ಅಭ್ಯರ್ಥಿಗಳಲ್ಲ,
ಸರ್ ಯಾರು ಮಾತಾಡಿ
ಒಂದು ಒಂದು ನಮ್ಮ ಅಲ್ಲ, ಇದು
ಅಭ್ಯರ್ಥಿಗಳಲ್ಲ.
ಮಾತಾಡಿ.
ಇದ್ರೊಳಗೆ ಅನುಭವ ಇರುವಂಥ ನಾನೇ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಹಾಂ ಹೇಳಿ.
ನೀವು ಯಾರನ್ನ ನೀವು ಅತಿಥಿ ಉಪನ್ಯಾಸಕರ ಹೋರಾಟನ ಯಾರನ್ನ ನೋಡಿದ್ರೆ ನೀವು ನೋ ನೀವು ಕೇಳ್ತಾ ಇರಲಿಲ್ಲ. ಯಾಕಂದ್ರೆ ಪ್ರತಿ ಹೋರಾಟನ ಮುನ್ನಡೆಸೋದು ನಾನೇ
ಇಲ್ಲಿ ಒಂದು ಎಕ್ಸಾಂಪಲ್ ಹೇಳಿ ಸರ್, ಎಲ್ಲಿ ಮಾಡಿದ್ರಿ?
ಸರ್. ಕೋಲಾರದಲ್ಲೂ ಮಾಡಿದ್ವಿ, ಫ್ರೀಡಮ್ ಪಾರ್ಕಲ್ಲೂ ಮಾಡಿದ್ವಿ. ನಿಮ್ಗೆ ಎಷ್ಟು ಬೇಕಷ್ಟು ದಾಖಲೆಗಳು ಕೊಡ್ತೀವಿ. ನಿಮ್ಗೆ ಗೊತ್ತಿದೆ, ಇವರೆಲ್ಲ ಕೇಳಿ, ಇವರೆಲ್ಲ ಇದು ಮಾಡಿದ್ದಾರೆ ಸರ್.
ಸಮಾಧಾನ ಸಮಾಧಾನ ಮಾತಾಡಿ.
ಇಲ್ಲ ಸರ್, ಇಲ್ಲ, ಅವ್ರು ನಮ್ಮ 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 ಹುಡುಗನೇ ಸರ್, ನಮ್ಮ ಹುಡುಗರೇ ಇರಲಿ ಸರ್.
ಅಲ್ಲ, ಅದೇ ಸಮಾಧಾನ ಮಾತಾಡ್ರಿ, ಎಲ್ಲರೂ ನಮ್ಮ ಹುಡುಗ್ರೆ.
ಅಲ್ಲ ಒಬ್ಬ ಸರ್ ಇಲ್ಲಿ ನೋಡಿ ಸರ್, ನಾನು ಹೇಳ್ತೀನಿ ಹೇಳ್ತೀನಿ ಕೇಳಿ ಸರ್, ಸರ್ ಹೇಳ್ತೀನಿ ಕೇಳಿ ಸರ್.
ಇಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ.
ಸರ್ ಒಬ್ಬರು ಮಾತಾಡಿ. ಇಲ್ಲಿ ನೋಡಿ, freedom park freedom freedom park ಅಲ್ಲಿ ಒಂದು ತಿಂಗಳ ಕೂತ್ಕೊಂಡಿದ್ರು ಅತಿಥಿ ಉಪನ್ಯಾಸಕರು. ನಾವು ಹೋಗಿ ನಾವು ಕೂತ್ಕೊಂಡು ಅಲ್ಲಿ ಧರಣಿಗೆ ಇಲ್ಲಿ ನೋಡಿ, ಅವತ್ತೇ ಹೊರಟ್ಟಿಯವರ ಹತ್ರ ಇದು ತಗೊಂಡು ಅಪಾಯಿಂಟ್ಮೆಂಟ್ ತಗೊಂಡು, ನೀವು ಬೇಕಾದ್ರೆ ಯಾರನ್ನ ಅತಿಥಿ ಉಪನ್ಯಾಸ ಇದ್ರೆ ಅವ್ರಿಗೆ ಇಲ್ಲಿ ಯಾರನ್ನ ಇದ್ರೆ ಕೇಳಿ, ನಾವು ಕರ್ಕೊಂಡೋಗಿ ಅವ್ರನ್ನ ಹೊರಟ್ಟಿಯವರ ಹತ್ರ ನಾವು ಖುದ್ದಾಗಿ ಮಹಿಮಾ ಮಹಿಮಾ ಸರ್ ಅವರು ಇದು ಮಾಡಿ ಹೋಗಿ ಮಾತಾಡಿಸಿ ಅವ್ರಿಗೆ ಕೆಲವೊಂದು ಸಮಸ್ಯೆಗಳನ್ನ ಬಗೆಹರಿಸಿದ್ರು. ಒಂದು. ಇನ್ನೊಂದು ಎರಡನೇದು, ಈಗ ನಾನು ಇಲ್ಲಿ K S I S centre ಅಂತೇಳಿ ಇಲ್ಲೊಂದು ಮಾಡಿದ್ರು ನಮ್ಮ ವಿವೇಕ್ ಅಂತೇಳಿ ವಿವೇಕ್ ಅಂತೇಳಿ ನಾನಲ್ಲಿ ಎಷ್ಟೋ ಜನಕ್ಕೆ ನಾನಲ್ಲಿ ನಾನು ಕೈಯಿಂದ ಅಂದರೆ ಮೀನ್ಸ್ ಯಾರು ಈ ಥರ ಬಡ ಮಕ್ಕಳು ಸರ್ ನಮ್ಮ ಕೈಲಿ ಆಗಲ್ಲ ಅಂದಾಗ ನಾನು ನಾನು ಅದನ್ನು ಮಾಡಿದ್ದೀನಿ ಸರ್. ಬೇಕಾದ್ರೆ ನಮಗೆ ಬಟ್ ನಾವು ಹೇಳ್ಕೋಬಾರ್ದು ಅವೆಲ್ಲ ಕೆಲವೊಂದೆಲ್ಲನೂ.
ಇದು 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 ನೀವು ಮಾಡಿ
ಈಗ ಗ್ರಾಮೀಣ ಭಾಗದಲ್ಲಿ ಸರ್ ನೋಡಿ, ನೀವೆಲ್ಲ ನೋಡಿದಿರಿ, ಗ್ರಾಮೀಣ ಭಾಗದಲ್ಲಿ ಕ್ಲಸ್ಟರ್ ಅಂತ ಮಾಡ್ತೀವಿ.
ನೀವು ಮಾಡಿರೋದು.
ಮತ್ತೆ ಎಷ್ಟೋ ಜನಕ್ಕೆ ನಾವು ಸ್ವಯಂ ಉದ್ಯೋಗ ಕಾರ್ಯಕ್ರಮಗಳು ಇಂಜಿನಿಯರ್ ಕಾಲೇಜಲ್ಲಿ ಕಾರ್ಯಕ್ರಮಗಳು ಮಾಡಿದ್ವಿ ಹೋಗಿ. ಏನಂತೇಳಿ ಈ ಥರ ಸ್ಕೀಮ್ಸ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಇದೆ, ಈ ಥರ ಸ್ಕೀಮ್ಸ್ ಇದೆ, ಕೆ ವಿ ಎಸ್ ಇಂದ ಸ್ಕೀಮ್ಸ್ ಇದೆ, ಅರ್ಥ ಆಯ್ತಾ, ನೀವು ಈ ಥರ ಮಾಡ್ಕೊಳ್ಳಿ, ಏನು ಅವ್ರಿಗೆ ನಿಮ್ಗೆ ಏನು ಅವಕಾಶ, ನಿಮ್ಗೆ ಯಾವ ಥರ ಅವಕಾಶ ಕಲ್ಸ್ಕೊಡ್ಬೇಕಾ ನಾವು ಕೊಡ್ಸ್ಕೊಡ್ತಾ ಇದ್ವಿ. ಆಮೇಲೆ ಸುಮಾರು ಒಂದು ಐನೂರು ಜನಕ್ಕೆ ಎಷ್ಟೋ ಜನಕ್ಕೆ ನಿರುದ್ಯೋಗ ಇದಕ್ಕೆ ಮಿಷಿನರೀಸ್ ಕೊಟ್ಟಿದ್ವಿ, ಕೊಡ್ಸಿದ್ವಿ ಕೆ ವಿ ಎಸ್ ಕಡೆ. ನಾನು ಇದ್ದು ನನ್ನ ಒಂದು ಹೆಜ್ಜೆ ಕಡೆಯಿಂದ ನೀವೆಲ್ಲ ನೋಡಿದ್ರಿ, ಪೇಪರ್ ಬರ್ದಿದ್ದು ಕೂಡ ಬರ್ದಿದ್ರಿ.